ಹಾರ್ಟ್ಫುಲ್ನೆಸ್ಸಲ್ಲಿ ನಾನು ಕಂಡುಕೊಂಡಿರೋದು ಏನು ಅಂತಂದರೆ, ಒಂದು ಸಲ ನಾವು ಪ್ರಾಕ್ಟೀಸ್ ಸಿನ್ಸಿಯರ್ ಆಗಿ ಶುರು ಮಾಡಿದ್ದೇ ಆದಲ್ಲಿ, ಬೆಳಗ್ಗೆ ಧ್ಯಾನ, ಸಾಯಂಕಾಲ ಶುದ್ಧೀಕರಣ, ಈ ಥರ ಏನು ಹೇಳಿದ್ದಾರೆ, ರಾತ್ರಿ ಬೆಡ್ ಪ್ರೇಯರು, ಹಾಂ ಸೊ ಇದ್ರ ಜೊತೆ ಜೊತೆಗೆ ನಮ್ಗೆ ಸಾಧ್ಯ ಆದರೆ ಈ ಒಂದು ಕಾನ್ಸ್ಟೆಂಟ್ ರಿಮೆಂಬ್ರೆನ್ಸ್ ಕನೆಕ್ಟ್ ಮಾಡಿಕೊಂಡು ಗುರುವಿನೊಂದಿಗೆ ನಾವು ಬೆರಿತಾ ಹೋಗೋದು, ಆಗಾಗ ಸಿಟ್ಟಿಂಗ್ಸು ಸತ್ಸಂಗ ಮಾಡ್ತಾ ಹೋದರೆ ನಾವು ಯಾರಾದರೂ ನಾಲ್ಕು ಜನ ಜೊತೆ ನಿಂತ್ಕೊಂಡು ಅವರಿಂದ ಗೈಡೆನ್ಸ್ ತಗೊಳ್ಳೋದು ಬೇಕಾಗಿಲ್ಲ.
ಹ್ಮ್. ಪ್ರಿಸ್ಕ್ರೈಬ್ಡ್ ಪ್ರಾಕ್ಟೀಸ್. ಹ್ಮ್.
ನನಗಾಗ್ತಾ ಇರುವಂಥ ಅನುಭವ ಅಥವಾ ಗುರುಗಳು ಯಾವಾಗಲೂ ಹೇಳ್ತಾ ಇರುವಂಥ ಒಂದು ಕಿವಿ ಮಾತು ಏನು ಅಂದರೆ, ಒಳಗಡೆಯಿಂದನೇ ನಮಗೆ ಆ ಗೈಡೆನ್ಸ್ ಬರೋಕ್ಕೆ ಶುರುವಾಗುತ್ತೆ. ಫಿಸಿಕಲಲ್ಲಿ ಇರುವಂಥ ಗುರುವಿಗೂ ಕೂಡ ನಾವು ಹೋಗಿ ತೊಂದರೆ ಕೊಟ್ಟು ಅವರಿಗೆ ನಾವು ಈಗ ಆಗ್ಬೋದು ಹಾಗಾಗ್ಬೋದು ಅಂತ ಕೇಳುವಂಥ ಅವಶ್ಯಕತೆ ಬರಲ್ಲ ಅಂತ ಕಾಣುತ್ತೆ.
ಹ್ಮ್.
ನಾವು ಧ್ಯಾನದಲ್ಲಿ ಕೂತ್ಕೊಂಡಾಗಾದರೂ ಆಗಲಿ, ಯಾವುದೋ ಒಂದು ಸತ್ಸಂಗದಲ್ಲಿ ಕೂತ್ಕೊಂಡಾಗ ಆಗಲಿ, ಆ ಒಂದೆಲ್ಲೋ ಥಾಟ್ ಪ್ರೊಸೆಸ್ಸು ನಮಗೆ ಟಕ್ಕಂತ ಟಚ್ ಮಾಡಿ ನಮಗೆ ಮುಂದೆ ಸಾಗಿಸ್ಲಿಕ್ಕೆ ಮಾರ್ಗದರ್ಶನ ಯಾವಾಗಲೂ ಕೊಡೋಕ್ಕೆ ನಿಂತ್ಕೊಂಡೇ ಇರುತ್ತೆ, ನಮ್ಮ ಸಹಾಯಕ್ಕಿದ್ದೇ ಇರುತ್ತೆ ಅಂತ ನಾನು ದಿಟ್ಟತನದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಹೋದರ.
ಹ್ಮ್.